ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೂರ.
ನಡಿಶನ ಇವ ನಕರ. ಗಂಡಸೂರ ನಮ್ಮ ಗಂಡಸೂರ, ಉಟ್ಟುಕೊಂಡ ಬಂದಾರ ದೋತರ, ದೇವರ ನನ್ನ ಸ್ವಾಮ್ಯಾರ, ಉಟ್ಟುಕೊಂಡ ಬಂದಾರ ದೋತರ.
ಬಾಳ ಚಂದ ಹುಡುಗ ತಗದ ಸೂರ, ಬಾಳ ಚಂದ ಹುಡುಗ ತಗದ ಸೂರ. ಗಂಡಸೂರ ಗಂಡಸೂರ
ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೂರ.
ತಾರಕ ಮಾದನ ಪ್ರತಿ ದೇವರ. ಹುಡುಗೋರ ನಮ್ಮ ಹುಡುಗೋರ, ಹುಡುಗೋಡ ಬಂದಾರ ದೋತರ, ಸೂರ ನಮ್ಮ ಪತಿ ದೇವರ, ಹುಡುಗೋಡ ಬಂದನು ದೋತರ.
ಬಾಳ ಚಂದ ಹುಡುಗ ತಗದ ಸೂರ, ಬಾಳ ಚಂದ ಹುಡುಗ ತಗದ ಸೂರ. ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರು ತಯ್ಯಾರ, ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರು ತಯ್ಯಾರ.
ಗಂಡ ಹೆಚ್ಚಾಟ ಬಂದಾರ, ನನ್ನ ಮುಂದೆ ನಿಲ್ತಿಲ್ಲ ಯಾರ್ಯಾರ.
ನನ್ನ ಮುಂದೆ
ಗಂಡ ಹೆಚ್ಚಾಟ ಬಂದಾರ, ನನ್ನ ಮುಂದೆ ನಿಲ್ತಿಲ್ಲ ಯಾರ್ಯಾರ.
ನನ್ನ ಮೊದಲ
ಮಾರಿ ನೋಡಿ ಇವ್ರ ಮರಿಯಾರ,
ಮಾರಿ ನೋಡಿ
ಮಾರಿ ನೋಡಿ ಇವ್ರ ಮರಿಯಾರ,
ಮಾರಿ ನೋಡಿ
ಬಾಳ ಬಾಳ ಸರಿಗಾರ. ಗಂಡಸೂರ ನಮ್ಮ ಗಂಡಸೂರ, ಆಡಾಕ ಇವತ್ತ ಬಂದಾರ. ಗಂಡಸೂರ ನಮ್ಮ ಗಂಡಸೂರ, ಉಟ್ಕೊಂಡ ಬಂದಾರೋ ದೋತರ.
ಇರುವ ಸರಿಯಲ್ಲ, ಜಗತ್ತ ಇರುವ ಸರಿಯಲ್ಲ, ಸುಳ್ಳಲ್ಲ ನಿಜವಲ್ಲ. ಓದಿಲ್ಲ ಓದಿಲ್ಲ ನನ್ನ ನಿನ್ನ ನಡುವೆ ಓದಿಲ್ಲ, ಓದಿಲ್ಲ ಓದಿಲ್ಲ ನನ್ನ ನನ್ನ ನಡುವೆ ಓದಿಲ್ಲ.
ಮಾಡ್ಯಾಳ ನಿಮ್ಮವ್ವ ತಯ್ಯಾರ, ಆಕೆ ಮುಂದೆ ಮಾಡಬ್ಯಾಡ ನೀ ನಕರ.
ಮಾಡಾಳ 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 ನಮ್ಮ ತಯ್ಯಾರ, ಆಕೆ ಬಂದ ಮಾಡಬೇಡ ನಕರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆ ಮುಂದೆ ನಡೆಸಿದಿವನ ನಕರ.
ಮಾಡಾಳ ನಮ್ಮ ತಯ್ಯಾರ, ಆಕೆ ಬಂದ ನಡೆಸದರ ನಕರ.
ಕಟ್ಟ್ಯಾಳ ನಿನಗ ಉಡದಾರ,
ಕಟ್ಟಾಳ ನಿನಗ ಉಡದಾರ,
ಕಟ್ಟ್ಯಾಳ ನಿನಗ ಉಡದಾರ,
ಕಟ್ಟಾಳ ನಿನಗ ಉಡದಾರ.
ಮಾಡ್ಯಾಳ ಜಗದಾಗ ಉದ್ಧಾರ. ಸೂರ ನಮ್ಮ ಗಂಡ ಸೂರ, ಆಡ ಕೈ ಒತ್ತ ಬಂದಾರ. ಗಂಡ ಸೂರ ನಮ್ಮ ಗಂಡ ಸೂರ, ಉಟ್ಟುಕೊಂಡ ಬಂದಾರ ಬೋಧಾರ.
ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರ ತಯ್ಯಾರ, ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರ ತಯ್ಯಾರ.
ಅದಕ್ಕ ಒಂದು ನುಡಿ ಹಾಕಿನ ಇಲ್ಲಿ ಹೆಂಗ ಹಾಕಿನ ಗೊತ್ತ ಜನಕಯ್ಯಪ್ಪನ?
ಏನು ಹಾಕ್ಯಾರ?
ನಿನ್ನ ಮಾಡ್ಯಾಳ ನಮ್ಮವ್ವ ತಯ್ಯಾರ,
ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ. ಬೆಲ್ಟ್ ಹಾಕ್ಯಾನ ಮಾಮ, ನಡಕ್ ಬೆಲ್ಟ್ ಹಾಕ್ಯಾನ.
ಬೆಲ್ಟ ಬೆಲ್ಟ್ ಹಾಕ್ಯಾನ.
ಹ್ಞೂ, ಈಗ ಕಾಣ್ತೇವೆ ಈಗ
ನಡಾಗಿಲ್ಲ ಅನ್ನುವ ಅಡಿಗೆ ಮಕ್ಕಳ
ಹಂಗಲ್ಲ, ಮತ್ತೆ ನನ್ನ ಕೈಯಾಗ ಸಿಕ್ಕ ನಡ ಅಲ್ಲ ಪಿಂಗಿ ಪಿರ್ರ ಏನತ್ತಲ್ಲ
ಹ್ಞೂ ಅದಕ್ಕಿರ್ಲಿ ಆ ಹೆಂಗಪ್ಪ ಅಂತಂದ್ರ ಒಂದು ನುಡಿ ಹಾಕಿನ ಹೆಂಗ ಹಾಕಿನ ಗೊತ್ತಲ್ಲ?
ಆಗಲಿ. ಹೆಂಗ್ರಿಪ್ಪ? ಹೆಂಗ?
ನಿನ್ನ ಮಾಡ್ಯಾಳ ನಮ್ಮವ್ವ ತಯ್ಯಾರ, ಅಕ್ಕಿ ಮುಂದ ಮಾಡಬೇಡ ಒಣ ನಕರ.
ಒಂದೊಂದು ಅಕ್ಕರ ಸುಳ್ಳ ಬಡಿವಾರ ಮಾಡಬ್ಯಾಡ್ರಿ.
ಅಂದ್ರ ಹೆಂಗ ಗೊತ್ತೈತನ?
ಹೆಂಗ?
ಈಗ ಇಟ್ಟು ಚಂದ ಇಟ್ಟು ದೊಡ್ಡ ದೋತ್ರ ಉಟ್ಕೊಂಡು ಇಟ್ಟು ಬಿಳಿ ಅಂಗಿ ಹಾಕೊಂಡ ಹೆಬ್ಬುಲಿ ಕಟ್ಟಿಂಗ್ ಮಾಡ್ಕೊಂಡು ಮ್ಯಾಗ ಟೆಪ್ಪಿಗೆ ಹಾಕೊಂಡ್ ನಡ್ದಾಗ ಉಡ್ದಾರ ಕಟ್ಕೊಂಡ
ಹಾ ಹಾ ಕೊಳ್ಳಾಗ ಒಂದ್ ತೈತ್ಯಾ ಕಟ್ಕೊಂಡ್, ಹಾ ಹಾ ಕಿವ್ಯಾಗ ಕಟ್ ಕಟ್ಟಕ್ ಹಾಕೊಂಡ್
ಹೌದಿಲ್ಲ? ಬಾಳ ಚಂದ ಹಾಡ ಹಾಡಾಕತ್ತ ನಾವು ಆಚ ಕಡೆ ಸೂರ್.
ಏ ತೆಗದಾನ ಅದೇನು ಇಲ್ಲ.
ಹೌದಿಲ್ಲ?
ಹಾ ಹಾ
ಇಟ್ಟು ಚಂದ ಹಾಡ್ಬೇಕಾದ್ರೆ, ಇಟ್ಟು ಚಂದಾಗಿ ಬರ್ಬೇಕಾದ್ರೆ, ಇಟ್ಟಿದ್ದ ದೊಡ್ಡಾಗಿ ಬರ್ಬೇಕಾದ್ರ
ಹಾ ಹಾ ಬತ್ತಿದ್ದವನು ಬೆತ್ತಾಗಬೇಕಾದ್ರ
ನಿನ್ನ ನಿನ್ನ ಬಾಯಾಗ ಹಾಡನ್ನುವಂತ ಅಕ್ಷರ ಬರ್ಬೇಕಾದ್ರೆ ಯಾರ ಕಾರಣದಾರ ಗೊತ್ತೈತೇನ?
ಮಾಡ್ತಾನೆ ಅಂಬಲ್ಲ ನನ್ನ ಮಲಿ ಸಿಪ್ಪಿದ್ದ.
ಹೌದಿಲ್ಲ?
ಹಾ
ಯಾರ ಕಾರಣದಾರ ಗೊತ್ತೈತೆ ಅಂತಮ್ಮ?
ಯಾರಿಪ್ಪ?
ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಟೆ ಒಳಗೆ ಇಟ್ಕೊಂಡು ಜಾಕಿ ಜತನ ಮಾಡಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಿಕ ಭೂಮಿ ಮ್ಯಾಗ ಬಿಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡಿ
ನಿನ್ನ ಬಚ್ಚಲ್ದಾಗ ದಪ್ಪ ಕೆಡಿ ಹೊಡೆದು, ನಿನ್ನ ಕಿವಿಯ ಕೊಬ್ಬರಿನೇ ಹಾಕಿ, ನಿನ್ನ ಕಾಲ ಕದ್ಗ ಹಾಕಿ, ನಿನ್ನ ಮುಗುಡಿಯಾರ ಸುಮಾರು ತೆಗೆದು ಬಟ್ಟಿದ್ದವನು ಬೆಟ್ಟ ಮಾಡಿ ಬಿಟ್ಟಾನೆ.
ಹಾ, ಮಂಡ್ ಮುಗಿದ ನಾಟಕ ಮಾಡಿ
ತುತ್ತು ಭಯ ಹೋಯ್ತಿರ್ಕಿಲ್ಲ.
ಕೈಯಾಗ ಕರ್ಮನಿ ಕಟ್ಟಿ, ಕೊಳ್ಳಾಗ ತಾಯ್ತಾ ಕಟ್ಟಿ, ನಡದಾಗ ಉಡ್ದಾರ ಕಟ್ಟಿ, ನಿನ್ನ ಏನಪ್ಪ ಅಂತಂದ್ರ ಚಿಕ್ಕಿದ್ದವನ್ ದೊಡ್ಡವನ್ ಮಾಡಿ ಇವಂಗ ಅಪ್ಪ ಅನ್ನು, ಇವ್ ಕಾಕ ಅನ್ನು, ಈಕಿಗೆ ಅತ್ತಿ ಅನ್ನು, ಈಕಿಗೆ ಆಯಿ ಅನ್ನು, ಇವಾಗ ಮಾಮ ಅನ್ನು, ಈ ಊಟ ಮಾಡಕ್ ಕಲಿಸ್ದಕ್ಕಿನ ಹಾಕಿದ.
ಅಲೇ ಮತ್ತ ಅವ್ನು ಹೇಳೇ ಬಿಡಲ್ಲ. ಇವ್ರು ಇತ್ತ ಮಂದ್ಯಾಗ ಇವ್ರ ಅಪ್ಪ ಯಾರ ಬಾಳ್ ಮಾಡಿ ತೋರ್ಸ ನೋಡ್ನ.
ಹೌದಾ?
ಇವ್ರ ಅಪ್ಪರ ಯಾರ ಕೋನಾರ ಹೇಳ ಗೊತ್ತಲ್ಲ ಅವಾಗ.
ಅವಾಗೇನ್ ಮನ್ ಗೊತ್ತಿರುತ್ತೆ, ನಾ ಹೇಳಾಗ ಗೊತ್ತಲ್ಲ ಇವ ನಿಮ್ಮ ಅಪ್ಪ ಅಂತೀರಿ.
ಏ ಬಾಯಲ್ಲಿ ನನ್ನ ರಾಜ್ಕುಮಾರ ಮುಲ್ಲಾ ಅಂಶಟ್ಟು ಬಂದು ಮುಲ್ಲನತ್ತನ ಮತ್ತೆ. ಹಾ, ಮತ್ತೆ ತಪ್ಪು ತಿಳ್ಕೊಬೇಡ. ಒಂದ್ ಮತ್ತು ಬಾರ ರಾಜ ಅಂತ ಬೆಲ್ಲ ಕೊಡ್ತೀನಿ.
ಹೌದಿಲ್ಲ? ಹಾ ಹಾ
ಇಲ್ಲ ನೋಡು ನಿಮ್ಮ ಅಪ್ಪ ಅವ ಅಲ್ಲ.
ಇವ ನಿಮ್ಮ ಅಪ್ಪ, ಇವಾಗ ಅಪ್ಪ ಅನ್ಬೇಕು, ಇವ ನಿಮ್ಮ ಅಜ್ಜ, ಇವಾಗ ಅಜ್ಜ ಅನ್ಬೇಕು, ಇವ ನಿಮ್ಮ ಮಾವ, ಇವಾಗ ಮಾಮ ಅನ್ಬೇಕು, ಈಕಿ ನಿಮ್ ಚಿಗವ್ವ, ಈಕಿಗೆ ಸಣ್ಣವ್ವ ಅನ್ಬೇಕಂತ ಹೇಳ್ಕೊಟ್ಟಕ್ಕೆ ನಾ ಅದೇನಿ.
ಹಡದ ತಾಯಿನ.
ಹೌದಿಲ್ಲ?
ಹೌದಾ?
ಅದರ ಸಂಬಂಧ ಒಂದು ಹಿರಿಯರ ಮಾತು ಹೇಳ್ಯಾರ. ಏನ್ ಹೇಳ್ಯಾರ ಗೊತ್ತೈತೇನ?
ಏನ್ ಹೇಳಪ್ಪ?
ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಪಾಠಶಾಲೆ.
ಹೌದಿಲ್ಲ?
ಆಕೆ ಹೆಂಗ್ ಹೇಳ್ತಾರ ಹಂಗ ಹೋಗುದು.
ಹೌದಿಲ್ಲ? ಮತ್ತ ಅದಕ್ಕ ಮೊದಲ ಗುರು ಯಾರಪ್ಪ ಅಂತಂದ್ರ ತಾಯಿಯದಳು.
ಹೌದು.
ಎಲ್ಲಾ ಕಲಿಸ್ಬಿಟ್ಟಾಳು, ನಿನ್ನ ಜಾಕೆ ಜೊತನ ಮಾಡ್ಯಾಳು, ಎಲ್ಲಾ ಊಟ ಕಲಿಸ್ಲಿಕ್ಕೆ ಹಾಕ್ಯದಾಳು, ಎಲ್ಲಾ ನೀನ್ ತಯಾರು ಮಾಡ್ಲಿಕ್ಕೆ ಹಾಕ್ಯದ.
ಹೌದು, ಆಕೆ ಅದಾಳ.
ಹರಿದಿರ್ತಕ್ಕಂಥ ತಾಯಿ ಅಂದ್ರೆ ಶ್ರೇಷ್ಠದಳು. ಹರಿದಿರ್ತಕ್ಕಂಥ ತಾಯಿಯ ಋಣ ತೀರ್ಸಾಕ ಎಂದೂ ಆಗಿಲ್ಲ.
ಆಗಿಲ್ಲ ನಿಮ್ಮ ಸಮಾಧಾನ ಸರಿ ಬಾಗೈತೆ.
ಹೌದಿಲ್ಲ?
ನಿಮ್ಮ ಅಡ್ಡಿ ಕಡೆ ಭಯ ಕೊಟ್ಟು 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 ನಂದ.
ಹೌದಿಲ್ಲ?
ಹೌದಾ?
ಅದಕ್ಕ ತಾಯಿ ಅಂದ್ರೆ ಬಹಳ ದೊಡ್ಡಕ್ಕೆದಳು.
ಒಂದ್ ಎಳೆ ಉಂಡಾನೆ, ಒಂದ್ ಎಳೆ ಉಂಡಿಲ್ಲ ನಿಮ್ಮ ಸಂಬಂಧ.
ನಿನ್ನ ಮಾಡ್ಯಾಳ ಕೇಳ ನಮ್ಮ ತಯ್ಯಾರ, ಆಕೆ ಮುಂದ ನಡೆಸಿದೇವ ನನ್ನ ಕರ.
ಮಾಡ್ಯಾಳ ನಮ್ಮ ಕೈಯಾರ, ಆಕೆ ಮುಂದ ನಡೆಸದಿವನ ಕರ.
ಮಾಡ್ಯಾಳ ನಮ್ಮ ತಯ್ಯಾರ, ಆಕೆ ಮುಂದ ನಡೆಸಿದೇವ ನನ್ನ ಕರ.
ಮಾಡ್ಯಾಳ ನಮ್ಮ ಕೈಯಾರ, ಆಕೆ ಮುಂದ ನಡೆಸದಿವನ ಕರ.
ಕಟ್ಟಾಳ ನಿನಗ ಉಳಲಾರ,
ಕಟ್ಟಾಳ ನನಗ ಉಡಲಾರ,
ಕಟ್ಟಾಳ ನಿನಗ ಉಳಲಾರ,
ಕಟ್ಟಾಳ ನಿನಗ ಉಡಲಾರ.
ಗಂಡಸೂರ ನಮ್ಮ ಗಂಡಸೂರ, ಹಾಡಾಕ ಹಾಡಾಕ ಇವತ್ತ ಬಂದಾರ ಹುಡುಗೂರ ನಮ್ಮ ಹುಡುಗೂರ, ಹುಡುಗೊಂಡ ಬಂದಾರ ದೋಥರ.
ಬಾಳ ಚಂದ ಹುಡುಗ ತಲಚಾರ, ಬಾಳ ಚಂದ ಹುಡುಗ ತಲಚಾರ, ಗಂಡಸೂರ ಗಂಡಸೂರ ಆಡುತ್ತ ಯಾರ ಕೈಯಾರ, ಗಂಡಸೂರ ಗಂಡಸೂರ ಆಡಕ ಯಾರ ಕೈಯಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಯಲಿಲ್ಲ ಹೇಳ್ತಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಯಲಿಲ್ಲ ಹೇಳ್ತಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಯಲಿಲ್ಲ ಹೇಳ್ತಾವರ. ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಯಲಿಲ್ಲ ಹೇಳ್ತಾವರ. ವಿಷ್ಣು ತಾಯಿ ಸೇವೆ ಮಾಡ್ಯಾರ, ವಿಷ್ಣು ತಾಯಿ ಸೇವೆ ಮಾಡ್ಯಾರ, ವಿಷ್ಣು ತಾಯಿ ಸೇವೆ ಮಾಡ್ಯಾರ, ವಿಷ್ಣು ತಾಯಿ ಸೇವೆ ಮಾಡ್ಯಾರ. ಹೇಳ್ತಾನ ತಾಯಿಯ ಅವತಾರ. ಹುಡುಗೋರ ನಮ್ಮ ಹುಡುಗೋರ ಹಾಡಾಕ ಹುರುಪಿಲೆ ಬಂದಾರ. ಹುಡುಗೋರ ನಮ್ಮ ಹುಡುಗೋರ ಹಾಡಾಕ ಹುರುಪಿಲೆ ಬಂದಾರ.
ದೇಶಕ್ಕ ಸುಲಭೋಳಿ ಜಾಯಿರ ಸೂರಮ್ಮ ದೇವಿ ಅವತಾರ. ದೇಶಕ್ಕ ಸುಲಭೋಳಿ ಜಾಯರ ಸೂರಮ್ಮ ದೇವಿ ಅವತಾರ. ದೇಶಕ್ಕ ಸುಲಭೋಳಿ ಜಾಯಿರ ಸೂರಮ್ಮ ದೇವಿ ಅವತಾರ. ದೇಶಕ್ಕ ಸುಲಭೋಳಿ ಜಾಯರ ಸೂರಮ್ಮ ದೇವಿ ಅವತಾರ. ಬೆಳವಂಕಿ ಮುತ್ತು ಮಾಸ್ತಾರ, ಬೆಳವಂಕಿ ಮುತ್ತು ಮಾಸ್ತಾರ, ಬೆಳವಂಕಿ ಮುತ್ತು ಮಾಸ್ತಾರ, ಬೆಳವಂಕಿ ಮುತ್ತು ಮಾಸ್ತಾರ. ಮಗಳಾಗ್ಯಾರೋ ಗುರುವಾರ. ಗಂಡಸೂರ ನಮ್ಮ ಗಂಡಸೂರ ಹಾಡಾಕ ಇವತ್ತ ಬಂದಾರ. ಸೂರ ನಮ್ಮ ಗಂಡಸೂರ ಉಟ್ಕೊಂಡ ಬಂದಾರ ದೋತಾರ. ದೇಶಕ್ಕ ಗುಡಮಕೆರೆ ಜಾಯಿರ ದುರ್ಗಮ್ಮ ದೇವಿ ಅವತಾರ. ದೇಶಕ್ಕ ಗುಡಮಕೆರೆ ಜಾಯರ ದುರ್ಗಾದೇವಿ ಅವತಾರ. ದೇಶಕ್ಕ ಗುಡಮಕೆರೆ ಜಾಯಿರ ದುರ್ಗಮ್ಮ ದೇವಿ ಅವತಾರ. ದೇಶಕ್ಕ ಗುಡಮಕೆರೆ ಜಾಯರ ದುರ್ಗಮ್ಮ ದೇವಿ ಅವತಾರ. ಬೆಳವಂಕಿ ಮುತ್ತು ಮಾಸ್ತಾರ, ಬೆಳವಂಕಿ ಮುತ್ತು ಮಾಸ್ತಾರ, ಬೆಳವಂಕಿ ಮುತ್ತು ಮಾಸ್ತಾರ, ಬೆಳವಂಕಿ ಮುತ್ತು ಮಾಸ್ತಾರ. ಮಗಳಾಗ್ಯಾರೋ ಗುರುವಾರ.
ಏನಿಲ್ಲ ಏನಿಲ್ಲ, ಅವರ ನಮ್ಮ ನಡುವ ಏನಿಲ್ಲ. ಬಂಗಾರ ನನ್ನ ಬಂಗಾರ, ಹೌದಲಿಗೆ ಹುಡುಗ ನನಗ ಶೃಂಗಾರ. ನಿಜದಂತಿರುವ ನಿಜದಂತಿರುವ ನಿಜವಲ್ಲ ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಒಟ್ಟ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ.